ಹರೇ ಶ್ರೀನಿವಾಸ. ಹರಿ ಕುಣಿದ ನಂ ಹರಿ ಕುಣಿದ, ಹರಿ ಕುಣಿದ ನಂ ಹರಿ ಕುಣಿದ, ಅಕಳಾಂಕ ಚರಿತ ಮಕರ ಕುಂಡಲಧರ, ಅಕಳಾಂಕ ಚರಿತ ಮಕರ ಕುಂಡಲಧರ, ಸಕಲರ ಪಾಲಿಪ ಹರಿ ಕುಣಿದ, ಹರಿ ಕುಣಿದ ನಂ ಹರಿ ಕುಣಿದ. ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ, ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ, ತರಳೆಯರೊಡಗುಡಿ ಹರಿ ಕುಣಿದ, ಹರಿ ಕುಣಿದ ನಂ ಹರಿ ಕುಣಿದ. ಅಂದುಗೆ ಅರಳೆಲೆ ಬಿಂದುಲಿ ಬಾಪುರಿ, ಅಂದುಗೆ ಅರಳೆಲೆ ಬಿಂದುಲಿ ಬಾಪುರಿ, ಚಂದದಿ ನಲಿಯುತ ಹರಿ ಕುಣಿದ, ಹರಿ ಕುಣಿದ ನಂ ಹರಿ ಕುಣಿದ. ಉಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ, ಉಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ, ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ, ಹರಿ ಕುಣಿದ ನಂ ಹರಿ ಕುಣಿದ. ಪರಮ ಭಾಗವತರ ಕೇರಿಯೊಳಾಡುವ, ಪರಮ ಭಾಗವತರ ಕೇರಿಯೊಳಾಡುವ, ಪುರಂದರ ವಿಠಲ ಹರಿ ಕುಣಿದ, ಹರಿ ಕುಣಿದ ನಂ ಹರಿ ಕುಣಿದ, ಹರಿ ಕುಣಿದ ನಂ ಹರಿ ಕುಣಿದ, ಹರಿ ಕುಣಿದ ನಂ ಹರಿ ಕುಣಿದ.